ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಗುರುಪೂರ್ಣಿಮೆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮ್ಗೆ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡ್ಕೋ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರು ಪೂರ್ಣಿಮೆ ಬಗ್ಗೆ ಹೇಳ್ಬೇಕು ಅಂದ್ರೆ ಗುರುಗಳು ನಮ್ಮ ಜೀವನದಲ್ಲಿ ತುಂಬಾನೇ ಮುಖ್ಯ. ಗುರುಪೂರ್ಣಿಮೆ ಅಂದ್ರೆ ಗುರುಗಳಿಗೆ ಮೀಸಲಾದ ದಿನ ಅಂತ ಹೇಳ್ಬೋದು. ನೀವು ಒಂದು ಮಾತನ್ನ ಕೇಳಿರ್ಬೋದು, ಜೀವನದಲ್ಲಿ ನಾವು ಯಶಸ್ಸನ್ನ ಕಾಣ್ಬೇಕು ಅಂದ್ರೆ ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು ಅಂತ ಹೇಳ್ತಾರೆ. ಗುರುವಿನ ಒಂದು ಮಾರ್ಗದರ್ಶನನೇ ಆಗಿರ್ಬೋದು ಅಥವಾ ಗುರುಗಳ ಅನುಗ್ರಹ ಇದ್ರೆ ಮಾತ್ರ ಜೀವನದಲ್ಲಿ ನಾವು ಉನ್ನತ ಸ್ಥಾನಕ್ಕೆ ಹೋಗಲು ಸಾಧ್ಯವಾಗುತ್ತೆ. ಗುರುವಿಲ್ಲದೆ ಜೀವನಕ್ಕೆ ಅಥವಾ ಜ್ಞಾನಕ್ಕೆ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ನಮ್ಮ ಮೊದಲ ಗುರು ಅಂದ್ರೆ ತಾಯಿ ಅಂತ ಹೇಳ್ಬೋದು. ನಮಗೆ ಜೀವನದ ಅರ್ಥವನ್ನ ನೀಡ್ತಾರೆ. ಅದೇ ರೀತಿ ಜೀವನಕ್ಕೆ ಅಗತ್ಯವಾದ ಜ್ಞಾನವನ್ನ ಗುರು ಮಾತ್ರ ನೀಡಲು ಸಾಧ್ಯ. ಗುರುವಿಲ್ಲದೆ ಏನೂ ಸಾಧ್ಯವಿಲ್ಲ. ಹಾಗೇನೆ ಗುರುವಿನ ಅರ್ಥ ಹೇಳ್ಬೇಕು ಅಂದ್ರೆ ಕತ್ತಲೆಯನ್ನ ತೆಗೆದು ಹಾಕಿ ಬೆಳಕನ್ನ ನೀಡುವವನೇ ಗುರು ಅಂತ ಹೇಳ್ಬೋದು. ಅಂದ್ರೆ ವ್ಯಕ್ತಿಯ ಅಜ್ಞಾನವನ್ನ ತೆಗೆದು ಹಾಕಿ ಜ್ಞಾನವೆಂಬ ಬೆಳಕನ್ನ ನೀಡ್ತಾರೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಗುರುವನ್ನ ದೇವರ ಸಮ ಅಂತ ಪೂಜಿಸಲಾಗುತ್ತೆ. ಗುರುವನ್ನ ಯಾವಾಗ್ಲೂ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತಾನೆ ಪರಿಗಣಿಸಲಾಗುತ್ತೆ. ಹಾಗೇನೆ ವೇದಗಳನ್ನ, ಉಪನಿಷತ್ತು ಮತ್ತು ಪುರಾಣಗಳನ್ನ ಪ್ರದರ್ಶಿಸಿದ ವೇದವ್ಯಾಸರು ಎಲ್ಲಾ ಮಾನವ ಕುಲದ ಗುರು ಅಂತ ಪರಿಗಣಿಸಲಾಗುತ್ತೆ. ಮಹರ್ಷಿ ವೇದವ್ಯಾಸನು ಸುಮಾರು ಕ್ರಿಸ್ತಪೂರ್ವ ಮೂರು ಸಾವಿರರಲ್ಲಿ ಜನಿಸ್ತಾರೆ. ಅವರ ಗೌರವಾರ್ಥವಾಗಿ ಆಷಾಢ ಶುಕ್ಲ ಹುಣ್ಣಿಮೆಯನ್ನ ಗುರುಪೂರ್ಣಿಮಾ ಅಂತ ಪ್ರತಿ ವರ್ಷ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ಗುರುಪೂರ್ಣಿಮಾ ಅಂದ್ರೆ ಇಲ್ಲಿ ಹೆಸರೇ ಸೂಚಿಸುವ ಹಾಗೆ ಗುರುಗಳನ್ನ ಪೂಜೆ ಮಾಡುವಂತ ಒಂದು ವಿಶೇಷವಾದ ದಿನ. ಗುರುಗಳು ಅಂತ ನಾವು ಯಾರನ್ನ ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅವರನ್ನ ಭಕ್ತಿಪೂರ್ವಕವಾಗಿ ಪೂಜಿಸುವ ದಿನ ಆಗಿರುತ್ತೆ. ಕೆಲವರು ಸಾಯಿ ಭಕ್ತರಿದ್ದಾರೆ, ಕೆಲವರು ರಾಯರ ಭಕ್ತರಿದ್ದಾರೆ. ಹೀಗೆ ಅವರವರ ಒಂದು ಆ ಇಷ್ಟ ಗುರುಗಳನ್ನ ಪೂಜೆ ಮಾಡುವಂತಹ ಒಂದು ದಿನ ಅಂತ ಹೇಳ್ಬೋದು. ಕೆಲವರು ಸಾಯಿಬಾಬಾನ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಪ್ರತಿಯೊಂದು ಸಾಯಿ ಮಂದಿರದಲ್ಲಿ ತುಂಬಾ ವಿಜೃಂಭಣೆಯಿಂದ ಗುರುಪೂರ್ಣಿಮಾವನ್ನ ಆಚರಣೆ ಮಾಡಲಾಗುತ್ತೆ. ಹಾಗೇನೆ ರಾಯರನ್ನು ಕೂಡ ಕೆಲವು ಭಕ್ತರು ಪೂಜೆ ಮಾಡ್ತಾರೆ. ಅವರು ಕೂಡ ತಮ್ಮ ಗುರುಗಳು ಅಂತ ರಾಯರನ್ನ ಕೂಡ ಭಕ್ತಿಯಿಂದ ಪೂಜೆ ಮಾಡೋದು ಉಂಟು. ಗುರುಪೂರ್ಣಿಮಾ ದಿನದಂದು ಭಕ್ತಿಯಿಂದ ನೀವು ಗುರುಗಳನ್ನ ಪೂಜೆ ಮಾಡ್ಬೇಕಾಗತ್ತೆ. ಕೆಲವರು ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿದ್ರೆ, ಇನ್ ಕೆಲವರು ಭಕ್ತಿಯಿಂದ ಶಿರ್ಡಿ ಸಾಯಿಬಾಬಾ ಅವರನ್ನ ಕೂಡ ಪೂಜೆ ಮಾಡ್ತಾರೆ. ಹಾಗೆ ನಾವು ಪ್ರತಿನಿತ್ಯ ಯಾವ ರೀತಿ ಗುರುಗಳನ್ನ ಪೂಜೆ ಮಾಡ್ತಾ ಬಂದಿದೀವಿ, ಅದೇ ರೀತಿ ನಾವು ಗುರುಪೂರ್ಣಿಮಾ ಅಂದು ಕೂಡ ವಿಶೇಷವಾಗಿ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಕೆಲವೊಂದು ಸೇವೆಗಳನ್ನ ಮಾಡೋದ್ರಿಂದ ಕೂಡ ನಿಮ್ಗೆ ಆ ವಿಶೇಷ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆಂದ್ರೆ ನಾನು ಪ್ರತಿಯೊಂದು ವಿಡಿಯೋಲ್ಲೂ ಹೇಳ್ತಾ ಇರ್ತೀನಿ, ವಿಶೇಷ ದಿನದಂದು ಮಾಡುವಂತಹ ವಿಶೇಷ ಪೂಜೆ ಸೇವೆಗಳಿಗೆ ನಿಮ್ಗೆ ಅತ್ಯುತ್ತಮವಾದ ಫಲ ಸಿಗುತ್ತೆ ಅಂತ. ಹಾಗಾಗಿ ನಾಳೆ ಗುರು ಪೂರ್ಣಿಮಾ ಇದೆ. ಪ್ರತಿಯೊಬ್ರು ರಾಯರ ಭಕ್ತರುಗಳು ಕೂಡ ನಾಳೆ ವಿಶೇಷವಾಗಿ ರಾಯರನ್ನ ಆರಾಧನೆ ಮಾಡಿ ವಿಶೇಷ ಫಲಗಳನ್ನ ನೀವು ಖಂಡಿತ ಪಡಿತೀರಾ. ಗುರುವಾರ ನಾಳೆ ನಾಳೆ ನೀವು ಅಭಿಷೇಕಕ್ಕೆ ಬರೆಸ್ಬೋದು, ರಾಯರ ಸನ್ನಿಧಿಯಲ್ಲಿ ಮಾಡುವಂತಹ ಸೇವೆಗಳನ್ನ ನೀವು ಮಾಡಿಸ್ಬೋದು. ಹಾಗೆ ವಿಶೇಷವಾಗಿ ನೀವು ಮನೆಯಲ್ಲಿ ಕೂಡ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ರೆ ಅದನ್ನ ಇಟ್ಟು ಪೂಜೆ ಮಾಡಿ, ಇಲ್ಲ ವಿಗ್ರಹ ಇದ್ರಾದ್ರೂ ಅದನ್ನಾರು ಇಟ್ಟು ಪೂಜೆ ಮಾಡಿ, ಅಥವಾ ಬಾಬಾ ಅವರ ವಿಗ್ರಹ ಇದ್ರು ಅಥವಾ ಫೋಟೋ ಇದ್ರೆ ಅದನ್ನು ಕೂಡ ಇಟ್ಟು ಪೂಜೆ ಮಾಡಿ. ಯಾಕೆಂದ್ರೆ ಗುರುಗಳನ್ನ ಆರಾಧನೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಾಗೆ ರಾಯರಿಗೆ ವಿಶೇಷವಾಗಿ ನಾಳೆ ತುಳಸಿಯನ್ನ ಅರ್ಪಿಸಿ, ಬಗೆ ಬಗೆಯ ಹೂವುಗಳನ್ನ ಅರ್ಪಿಸ್ಬೋದು. ಹಾಗೆ ನಾಳೆ ತಪ್ಪದೆ ರಾಯರಿಗೆ ಇಷ್ಟವಾದಂತಹ ಕಡಲೆಬೇಳೆ ಪಾಯಸವನ್ನ ಮಾಡಿ ನೈವೇದ್ಯ ಮಾಡಿ. ಆಗ್ಲಿಲ್ಲ ಅಂದ್ರೆ ಹಣ್ಣನ್ನಾರು ಇಟ್ಟು ಪೂಜೆ ಮಾಡ್ಬೋದು, ಸಿಹಿ ನೈವೇದ್ಯ ಮಾಡೋದಾಗಿರ್ಬೋದು, ಹಣ್ಣನ್ನಾಗಿರ್ಬೋದು, ಅಥವಾ ನಿಮ್ಮ ಯಥಾಶಕ್ತಿ ನಿಮ್ ಕೈಲಿ ಏನು ಸಾಧ್ಯವಾಗುತ್ತೋ ಅದನ್ನಾದ್ರೂ ಇಟ್ಟು ನೀವು ನಾಳೆ ನೈವೇದ್ಯವನ್ನ ಅರ್ಪಿಸಿ. ಹಾಗೇನೆ ನಾಳೆ ತುಪ್ಪದ ದೀಪವನ್ನ ಹಚ್ಚಿ ತುಪ್ಪದ ದೀಪದ ಆರತಿಯನ್ನ ಮಾಡಿ, ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆ ರಾಯರ ಮಂತ್ರಗಳನ್ನ ಹೇಳ್ಕೊಳ್ಳಿ, ನೂರ ಎಂಟು ಬಾರಿ ರಾಯರ ಅಷ್ಟಾಕ್ಷರ ಮಂತ್ರವನ್ನ ಹೇಳಿ. ಇದಿಷ್ಟು ಮಾಡಿದ್ರೆ ನಿಮ್ಮ ಇಷ್ಟಾರ್ಥ ಖಂಡಿತವಾಗ್ಲೂ ರಾಯರು ಕರುಣಿಸ್ತಾರೆ. ಹಾಗೇನೆ ರಾಯರ ಆಶೀರ್ವಾದ ಕೂಡ ಸದಾ ನಿಮ್ಮ ಮೇಲೆ ಇರುತ್ತೆ. ನಾಳೆ ತುಂಬಾ ವಿಶೇಷ ದಿನ, ಇವತ್ತೇ ಹೋಗ್ಬಿಟ್ಟು ರಾಯರ ಸನ್ನಿಧಾನದಲ್ಲೇ ನೀವು ಸೇವೆಗಳನ್ನ ಬರ್ಸಿ ಬರ್ಬೋದು. ಅಂದ್ರೆ ಅಭಿಷೇಕ ಆಗಿರ್ಬೋದು, ತೊಟ್ಟಿಲು ಸೇವೆ, ಹೀಗೆ ರಾಯರ ಮಠದಲ್ಲಿ ಸೇವೆಗಳಿರುತ್ತಲ್ಲ, ಅಲ್ಲಿ ನೀವು ನೋಡ್ಕೊಂಡು ಯಾವ ಸೇವೆ ಮಾಡಿಸ್ಬೇಕು ಅಂತ ಅನ್ಸುತ್ತೋ ಆ ಸೇವೆಗೆ ಇವತ್ತೇ ಹೋಗಿ ಬರ್ಸಿ ಬನ್ನಿ. ಹಾಗೆ ನಾಳೆ ಮಠಕ್ಕೆ ಹೋಗಿ ತುಪ್ಪದ ದೀಪವನ್ನ ಹಚ್ಚಿ ರಾಯರಿಗೆ ಆರತಿ ಮಾಡಿ ಭಕ್ತಿಯಿಂದ Pradakshne ಮಾಡಿ. ತುಪ್ಪದ ದೀಪವನ್ನ ಹಚ್ಚೋದೇ ಆಗಿರ್ಬೋದು, ರಾಯರಿಗೆ ನೂರ ಎಂಟು ಬಾರಿ ಅಷ್ಟಾಕ್ಷರ ಮಂತ್ರವನ್ನ ಹೇಳ್ಕೊಳ್ಳೋದು ಅಥವಾ ನಾಮಲೇಖನವನ್ನ ಬರೆಯೋದೇ ಆಗಿರ್ಬೋದು, ಇಂತಹ ಸೇವೆಗಳನ್ನ ಕೂಡ ನೀವು ಮಾಡ್ಬೋದು. ಹಾಗೇನೆ ರಾಯರ ಮಠದಲ್ಲಿ ಏನಾದ್ರೂ ಸೇವೆ ಮಾಡಿ, ತುಂಬಾನೇ ಒಳ್ಳೇದಾಗತ್ತೆ. ಯಾಕೆಂದ್ರೆ ನೀವು ಎಷ್ಟು ಸೇವೆ ಮಾಡ್ತೀರಾ ಅಷ್ಟು ಒಳ್ಳೇದ್ ಖಂಡಿತವಾಗ್ಲೂ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಯಥಾಶಕ್ತಿ ಏನಾದ್ರೂ ಸೇವೆ ಮಾಡ್ಬೋದು. ತರಕಾರಿ ಹೆಚ್ಚಿಕೊಡೋದು ಅಥವಾ ಆ ಅಲ್ಲಿ ಪ್ರಸಾದವನ್ನ ಹಂಚೋದೇ ಆಗಿರ್ಬೋದು, ಈ ರೀತಿ ಯಾವ್ದಾದ್ರು ಒಂದು ಸೇವೆನ ನೀವು ಮಾಡ್ಬೋದು. ನಿಮ್ಮ ಯಥಾಶಕ್ತಿ ಸೇವೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ರಾಯರ ಸನ್ನಿಧಾನದಲ್ಲಿ ಸೇವೆ ಮಾಡದಷ್ಟುನು ನಿಮ್ಗೆ ಪುಣ್ಯ ಪ್ರಾಪ್ತಿ ಖಂಡಿತವಾಗ್ಲೂ ಆಗತ್ತೆ.
ಇನ್ನೊಂದು ವಿಶೇಷ ಹೇಳಬೇಕು ಅಂದರೆ ನಾಳೆ ಗುರುವಾರ, ಗುರುವಾರದ ದಿನದಂದೇ ಗುರುಪೂರ್ಣಿಮೆ ಬಂದಿರೋದು ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ನಾಳೆಯಿಂದ ಬೇಕಾದ್ರೆ ನೀವು ವ್ರತವನ್ನು ಕೂಡ ಪ್ರಾರಂಭ ಮಾಡ್ಬೋದು.
ಹಾಗೇನೆ ನಿಮ್ಮ ಯಥಾಶಕ್ತಿ ಕಲ್ಸಕ್ಕರೆ, ಹಣ್ಣು, ಹಾಲು ಏನು ಬೇಕಾದ್ರೂ ನೀವು ತಗೊಂಡೋಗಿ ರಾಯರ ಮಠಕ್ಕೆ ಕೊಡಿ, ತುಂಬಾನೇ ಒಳ್ಳೇದಾಗುತ್ತೆ. ಹೂವು ಆಗಿರ್ಬೋದು ಅಥವಾ ತುಳಸಿ ಆಗಿರ್ಬೋದು, ಈ ರೀತಿ ನಿಮ್ ಕೈಲಿ ಏನು ಕೊಡಕ್ಕೆ ಸಾಧ್ಯವಾಗುತ್ತೆ ಅದನ್ನ ನೀವು ತಗೊಂಡೋಗಿ ರಾಯರ ಮಠದಲ್ಲಿ ಕೊಡಿ. ನಾಳೆ ವಿಶೇಷ ದಿನ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ.
ನೀವು ಇಷ್ಟು ಮಾಡಿದ್ರೂನು ರಾಯರ ಅನುಗ್ರಹ ನಿಮ್ಗೆ ಖಂಡಿತವಾಗ್ಲೂ ಸಿಗುತ್ತೆ. ನಾನು ಮೊದಲೇ ತಿಳಿಸಿದ ಹಾಗೆ ಗುರುಗಳಿಗೆ ಮೀಸಲಾದ ದಿನ, ಹಾಗಾಗಿ ಬಾಬಾ ಭಕ್ತರುಗಳು ಕೂಡ ಇರ್ತಾರೆ. ಅವರು ಕೂಡ ಬಾಬಾ ಮಂದಿರಕ್ಕೆ ಹೋಗಿ ಅಲ್ಲಿ ಕೂಡ ನೀವು ಸೇವೆಯನ್ನ ಸಲ್ಲಿಸ್ಬೋದು. ನಿಮ್ಮ ಯಥಾಶಕ್ತಿ ನೀವು ಸೇವೆಯನ್ನ ಸಲ್ಲಿಸ್ಬೋದು. ಹಾಗೂ ಬಾಬಾ ಮಂದಿರದಲ್ಲೂ ಅಲ್ಲಿ ಕೂಡ ವಿಶೇಷವಾದ ಪೂಜೆಗಳಿರುತ್ತೆ, ಅದಕ್ಕೆ ಕೂಡ ಬರ್ಸಿ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ನಾಳೆ ಸಾಧ್ಯವಾದಷ್ಟುನು ನೀವು ಸೇವೆಯನ್ನ ಮಾಡಿ ದರ್ಶನವನ್ನ ಪಡೀರಿ. ದರ್ಶನವನ್ನ ಪಡೆದಷ್ಟುನು ತುಂಬಾನೇ ಒಳ್ಳೇದಾಗುತ್ತೆ. ಬೇರೆ ದಿನಗಳಲ್ಲಿ ಮಾಡುವಂತಹ ಸೇವೆಗೂ ವಿಶೇಷ ದಿನಗಳಲ್ಲಿ ಮಾಡುವಂತಹ ಸೇವೆಗೂ ತುಂಬಾ ವ್ಯತ್ಯಾಸ ಇದೆ. ಇಂತಹ ದಿನದಲ್ಲಿ ನೀವು ಮಾಡುವಂತಹ ಪೂಜೆ ಸೇವೆಗಳಿಗಂತೂ ಅತ್ಯುತ್ತಮವಾದ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಬಹಳ ದಿನಗಳಿಂದ ನೀವು ಅಂದುಕೊಂಡಂತಹ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಇಂತಹ ವಿಶೇಷ ದಿನಗಳಲ್ಲಿ ನೀವು ಸೇವೆ ಮಾಡಿ, ಅದಕ್ಕೆ ತಕ್ಕ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ಯಾಕೆಂದ್ರೆ ಗುರುಪೂರ್ಣಿಮಾ ಅಂದ್ರೇನೆ ತುಂಬಾ ವಿಶೇಷ. ಪ್ರತಿ ಗುರುವಾರ ಹೋಗೋದಕ್ಕೂನು ಗುರುಪೂರ್ಣಿಮೆಯ ದಿನ ಹೋಗಿ ಗುರುಗಳ ದರ್ಶನವನ್ನ ಪಡೆಯೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾಳೆ ಪ್ರತಿಯೊಬ್ರು ಕೂಡ ಬಾಬಾ ಅವರ ಮಂದಿರಕ್ಕೆ ಆಗಿರ್ಬೋದು, ರಾಯರ ಮಠಕ್ಕೆ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಹೋಗ್ ಬನ್ನಿ. ಗುರುಗಳ ದರ್ಶನವನ್ನ ಪಡೆದಷ್ಟುನು ತುಂಬಾನೇ ಒಳ್ಳೇದಾಗತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಗುರುಗಳ ದರ್ಶನವನ್ನ ಪಡೀರಿ, ಸೇವೆ ಮಾಡಿ. ಹಾಗೆ ಸಾಯಿ ಮಂದಿರದಲ್ಲಿ ಏನಾದ್ರೂ ಪೂಜೆ ಇದ್ರೆ ಬರ್ಸಿ, ರಾಯರ ಮಠದಲ್ಲೂ ಏನಾದ್ರೂ ಪೂಜೆಗಳಿದ್ರೆ ಅದನ್ನ ಕೂಡ ಇವತ್ತೇ ಹೋಗಿ ಬರ್ಸಿ ಬನ್ನಿ. ನಾಳೆ ಪ್ರತಿಯೊಬ್ರು ಕೂಡ ಸೇವೆಯಲ್ಲಿ ಪಾಲ್ಗೊಂಡು ಗುರುಗಳ ಕೃಪೆಗೆ ಪಾತ್ರರಾಗಿ ಅಂತಾನೆ ಹೇಳ್ತೀನಿ. ಇವತ್ತು ಗುರುಪೂರ್ಣಿಮಾ ಬಗ್ಗೆ ನನ್ಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗುರುಗಳ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.